ಬರುವ ಮಾರ್ಚ್ ಇಪ್ಪತ್ತೈದರಂದು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಇಪ್ಪತ್ತೈದನೇ ಜಾತ್ರಾ ರಜತ ಮಹೋತ್ಸವ ಮತ್ತು ಸಾಮೂಹಿಕ ವಿವಾಹ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜೆಆರ್ ನಗರದ ಮಲ್ಲಿಕಾರ್ಜುನ ದೇವಸ್ಥಾನ ಕಮಿಟಿಯ ಶರಣಗೌಡ ಪಾಟೀಲ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬರುವ ಮಾರ್ಚ್ ಇಪ್ಪತ್ತೈದರಂದು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಇಪ್ಪತ್ತೈದನೇ ಜಾತ್ರಾ ರಜತ ಮಹೋತ್ಸವ ಮತ್ತು ಇಪ್ಪತ್ತೈದು ಜನ ಪರಮ ಪೂಜ್ಯ ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇಪ್ಪತ್ತೈದು ಜೋಡಿ ಸಾಮೂಹಿಕ ವಿವಾಹ ಮಹೋತ್ಸವವು ಬಹು ವಿಜೃಂಭಣೆಯಿಂದ ಜರುಗಲಿದೆ. ಈ ವಿವಾಹ ಕಾರ್ಯಕ್ರಮದಲ್ಲಿ ಮಾಂಗಲ್ಯ ಧಾರಣೆ ಮಾಡಿಕೊಳ್ಳುವ ವಧುವರರು ಆರ್ಜೆ ನಗರದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಸಮಿತಿಯ ಪದಾಧಿಕಾರಿಗಳನ್ನು ಸಂಪರ್ಕಿಸಬೇಕು ಎಂದರು.
ಮಲ್ಲಿಕಾರ್ಜುನ ದೇವಸ್ಥಾನದ ಇಪ್ಪತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವ, ವಿಶೇಷವಾಗಿ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ಸದಸ್ಯರು ಎಲ್ಲರೂ ಕೂಡಿಕೊಂಡು ಇವತ್ತು ಜಿ ಆರ್ ನಗರದ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಅನೇಕ ಬಡಾವಣೆಯ ಜನ ಆ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಅಭಿನವ ಶ್ರೀಶೈಲ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ. ರಜತ ಮಹೋತ್ಸವದೊಳಗೆ ಏನಾದರೂ ವಿಶೇಷ ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲ ಕಮಿಟಿ ಹಿರಿಯರು ಕೂಡಿಕೊಂಡು ಸಾಮೂಹಿಕ ಮದುವೆಯನ್ನು ಮಾಡ್ಬೇಕಂತ ತಿಳ್ಕೊಂಡು ನಿರ್ಧಾರ ಮಾಡಿದ್ದಾರೆ. ಆ ಸಾಮೂಹಿಕ ಮದುವೆ ಒಳಗೆ ತಮ್ಮ ಮುಖಾಂತರವಾಗಿ ಯಾರು ಬಡವರದಾರ, ಬಲ್ಲಿದರದಾರ, ದೀನರದಾರ, ದಲಿತರದಾರ, ಒಟ್ಟಾರೆ ನಮ್ಮ ಕಮಿಟಿ ಹಿರಿಯರು ಆ ಒಂದು ದೇವಸ್ಥಾನದೊಳಗೆ ಉಚಿತವಾಗಿ ಸಾಮೂಹಿಕ ಮದುವೆಯನ್ನು ಮಾಡಿಕೊಡ್ಬೇಕಂತ ತಿಳ್ಕೊಂಡು ನಿರ್ಧಾರ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಗಳಾಗಬೇಕಂತ ತಿಳ್ಕೊಂಡು ವಧುವರರಲ್ಲಿ ಈ ಮುಖಾಂತರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಮ ಇನ್ನೊಂದು
ಏನೇನು ಕೊಡ್ತೀರಿ ಇವರಿಗೆ?
ಸರ್.
ವಿವಾಹ ಅಂದ್ರೆ ಏನು ಎಲ್ಲ?
ಹಾಂ, ಎಲ್ಲ ಎಲ್ಲ ಯಾವುದೇ ಥರದ ವಿವಾಹಕ್ಕೇನು ಸಂಬಂಧಪಟ್ಟಿದ್ದು ತಾಳಿ, ಕಾಲುಂಗುರ ಏನು ರೀ, ಅವರಿಗೆ ಬಟ್ಟೆ, ಈ ಹೆಣ್ಮಕ್ಳಿಗೆ ಏನದ ಅದು ಬಟ್ಟೆ, ಅವ್ರದ್ದೆಲ್ಲ ಎಲ್ಲ ನಾವು ನಮ್ಮ ದೇವಸ್ಥಾನ ಕಮಿಟಿಯಿಂದ ಉಚಿತವಾಗಿ ಅವ್ರಿಗೆ ಏನು ಏನು ಲಗ್ನದ ಎಲ್ಲ ಲಗ್ನಕ್ಕೆ ಏನೇನು.
ಎರಡು ಜೋಡಿ ಬಟ್ಟೆ, ಕಾಲುಂಗುರ.
ಅವ್ರು ಏನಾರ ರಿಜಿಸ್ಟ್ರೇಷನ್ ಅವ್ರು ಫ್ರೀ.
ಹಾಂ, ಅವರೆಲ್ಲ ಎಲ್ಲ ಯಾವುದೇ ಫೀ ಏನಿಲ್ಲ ಸರ್, ಯಾವ ಎಲ್ಲ ಫ್ರೀದಾಗ. ಅದು ಇನ್ನೊಂದು ಏನದ, ಅವರು ಸಾಮೂಹಿಕ ವಿವಾಹ ಅಂದ್ರೆ ಕಡ್ಡಾಯವಾಗಿ ಸರ್ಕಾರದ ಏನು ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ನಮ್ಮಲ್ಲಿ ಅವ್ರು ಬರಬೇಕು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ Kalaburagi. Doctor S B Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.